ನಮಸ್ತೆ, ನಾನಿವತ್ತು ಮೇಕೆ ತಲೆ ಸಾಂಬಾರು ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಬಾಣಲೆ ಇಟ್ಟು ಅದರಲ್ಲಿ ಎಣ್ಣೆ ಹಾಕಿ, ಆಮೇಲೆ ಈರುಳ್ಳಿ ಹಾಕಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಳ್ಳಿ, ಸುಟ್ಟೋಗಬಾರ್ದು. ಮಿಕ್ಸ್ ಮಾಡ್ತಾಯಿರಿ ಅವಾಗವಾಗ, ಸುಟ್ಟೋಗಲ್ಲ. ಇವಾಗ ಚೆನ್ನಾಗಿ ಆಗಿದೆ. ನೆಕ್ಸ್ಟ್ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, 2 ಗಡ್ಡೆ ಬಿಡಿಸಿರುವಂತಹ ಬೆಳ್ಳುಳ್ಳಿ ಮಿಕ್ಸ್ ಮಾಡಿ ಹುರ್ಕೊಳ್ಳಿ. ಅದ್ರ ಜೊತೆ ಮಸಾಲೆ ಎಲ್ಲ ಹುರಿದು ಮಾಡಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ, ಬೇಗ ಹಾಳಾಗಲ್ಲ ಅಂತ ಹೇಳಿ ಹುರಿದು ಮಾಡ್ತಿದ್ದೀನಿ. ಇದಕ್ಕೆ ನಾನಿವಾಗ ಮೆಣಸು, ಶುಂಠಿ, ಲವಂಗ ಮತ್ತು ಏಲಕ್ಕಿ ಹಾಕಿದ್ದೀನಿ ನಾನು. ಅದನ್ನು ಹಾಕಿ ಹುರ್ಕೊಳ್ಳಿ. ಮತ್ತು ಒಣಗಿರೋ ಮೆಣಸಿನ್ಕಾಯಿ 2 ಥರದ್ದು, ಬ್ಯಾಡಗಿ ಬಿಟ್ಟು 2 ಥರದ್ದು ಹಾಕಿದ್ದೀನಿ. ಒಂದು ಏಳೇಳು ಹಾಕಿರ್ತೀನಿ. ಟೋಟಲ್ 14-15 ಮೆಣಸಿನ್ಕಾಯಿ ಹಾಕಿ ಅದನ್ನು ಹುರ್ಕೊಳ್ತಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ತೆಂಗಿನಕಾಯಿ ಹಾಕ್ಕೊಂಡು ಅದನ್ನು ಹುರ್ಕೊಳ್ಳಿ. ಹುರಿಯುವಾಗ ಯಾವುದೇ ಮಸಾಲ ಐಟಮ್ಸು ಸುಟ್ಟೋಗಬಾರ್ದು. ಲಾಸ್ಟಲ್ಲಿ ಇವಾಗ ಕೊತ್ತಂಬರಿ ಹಾಕ್ಕೊಳ್ಳಿ, ಅಂದರೆ ಧನಿಯಾ ಕಾಳು ಅದೊಂದು 2.5 ಸ್ಪೂನ್ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ನಿಧಾನವಾಗಿ ಹುರಿತಾ ಇರಲಿ. ಈ ಥರ ಹುರಿದು ನೀವು ಒಂದು ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಹುರಿದು ಮಾಡೋದ್ರಿಂದ ಸ್ವಲ್ಪ ಲೇಟಾಗ್ಬೋದು, ಆದರೆ ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಒಂದು ಕುಕ್ಕರ್ ಇಟ್ಕೊಳ್ಳಿ. ಮಸಾಲ ಹುರಿದಾಗಿದೆ, ಅದು ಪಕ್ಕಕ್ಕೆ ತೆಗೆದಿಟ್ಬಿಟ್ಟು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದು ಮಟನ್ ಹಾಕಿ ಹುರ್ಕೋಬೇಕಲ್ವ, ಹಾಗಾಗಿ ಎಣ್ಣೆ ಬಿಸಿಯಾಗಿದೆ. ಇವಾಗ ಮಟನ್ ತೊಳೆದು ಇಟ್ಟಿದ್ದೆ ನಾನು, ಅದು ನೀರೆಲ್ಲ ಸೋರೋಗಿ ಇವಾಗ ನೀರು ಒಂಚೂರು ಇಲ್ಲ. ಮಟನ್ ಹಾಕಿ ಹುರ್ಕೊಳ್ತಿದ್ದೀನಿ. ಕುಕ್ಕರಲ್ಲಿ ಹಾಕಿ ಹುರ್ಕೊಳ್ಳಿ. ಅಂಡಿಡಿಯುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟಿದೆ ಒಂದು ತಲೆ ಇದು.
ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಉಪ್ಪು ಇವಾಗಲೇ ಯಾಕಪ್ಪ ಹಾಕಬೇಕು ಅಂತಂದರೆ, ಇವಾಗ ಹಾಕಿದ್ರೇ ಅದು ಉಪ್ಪು ಹಿಡಿಯೋದು, ಇಲ್ಲ ಅಂದರೆ ಆಮೇಲೆ ನೀರು ಮಸಾಲ ಹಾಕಿದ ಮೇಲೆ ಉಪ್ಪು ಹಾಕಿದರೆ ಉಪ್ಪು ಹಿಡಿಯಲ್ಲ ಆ ಪೀಸ್ಗೆ. ಹಾಗಾಗಿ ಹುರಿವಾಗಲೇ ಉಪ್ಪು ಹಾಕ್ಬಿಡ್ಬೇಕು. ಅರಿಶಿನನೂ ಇವಾಗಲೇ ಹಾಕಬೇಕು. ಅರಿಶಿನ ಯಾಕಪ್ಪ ಹಾಕಬೇಕಂದ್ರೆ ಅದು ಸ್ಮೆಲ್ ಹೋಗೋದಕ್ಕೆ ಉಪ್ಪು ಅರಿಶಿನ ಇವಾಗಲೇ ಹಾಕಿ ಹುರಿಬೇಕು ಚೆನ್ನಾಗಿ. ಚೆನ್ನಾಗಿ ಹುರ್ಕೊಳ್ಳಿ, ಅದು ಅಂಡಿಡಿಬಾರ್ದು. ಅವಾಗವಾಗ ಮಿಕ್ಸ್ ಮಾಡ್ತಾಯಿರಿ. ಆಮೇಲೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಟೊಮೊಟೊ ಹಾಕಿ ಅದನ್ನು ಮಿಕ್ಸ್ ಮಾಡಿ. ಟೊಮೊಟೊ ಇವಾಗಲೇ ಯಾಕಪ್ಪ ಹಾಕ್ತೆ ಅಂತಂದರೆ ಹಸಿ ವಾಸನೆ ಫುಲ್ಲು ಹೊರಟೋಗ್ಬಿಡುತ್ತೆ, ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಇರುತ್ತೆ. ರುಬ್ಬಿ ಮಾಡ್ತಾರೆ ಕೆಲವರು, ನಾನು ರುಬ್ಬಿ ಮಾಡಲ್ಲ. ರುಬ್ಬಿ ಮಾಡಿದ್ರೆ ಹಸಿ ವಾಸನೆ ಏನು ಹೋಗಲ್ಲ. ಹಾಗಾಗಿ ಮಟನ್ ಜೊತೆ ಅದು ಟೊಮೆಟೊ ಹಾಕ್ಬಿಟ್ರೆ ಚೆನ್ನಾಗಿ ಹುರಿದು ಸ್ಮೆಲ್ಲೆಲ್ಲ ಹೋಗಿ ಟೇಸ್ಟ್ ಜಾಸ್ತಿ ಇರುತ್ತೆ. ನೀವು ಒಂದು ಸತಿ ಹೀಗೆ ಮಾಡಿ ನೋಡಿ, ಗೊತ್ತಾಗುತ್ತೆ. ಒಂದು ಕಡೆ ಅದು ಕುಕ್ಕರಲ್ಲಿ ಹುರಿತಾ ಇದ್ದೀನಿ, ಮತ್ತು ಈ ಕಡೆ ಮಸಾಲ ರುಬ್ಕೊಳ್ಳೋಣ ಅಂಥೇಳಿ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಕೊತ್ತಂಬರಿ ಹಾಕಿದೆ ರುಬ್ಕೊಳ್ಳೋದಕ್ಕೆ. ಎಕ್ಸ್ಟ್ರಾ ಹುರಿದಿಲ್ಲ, ಅದು ಹುರಿಯೋಕ್ಕೆ ಹಾಕಿರಲಿಲ್ಲ, ಎಕ್ಸ್ಟ್ರಾ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ ಅಂತೇಳಿ ರುಬ್ಕೊಳ್ತಿದ್ದೀನಿ. ಮಟನ್ಗೆ ನಾನಿವಾಗ ಪಾಲಕ್ ಸ್ವಲ್ಪ ಹಾಕಿದೆ. ಪಾಲಕ್ ಹಾಕೋದ್ರಿಂದ ಸ್ವಲ್ಪ 1-2% ಜಾಸ್ತಿ ಟೇಸ್ಟ್ ಸಿಗುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಪಾಲಕ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಬೇಗ ಬೆಂದೋಗ್ಬಿಡುತ್ತೆ. ಪಾಲಕ್ಕಾಗಲಿ ಟೊಮೊಟೊ ಆಗಲಿ ಇದ್ರ ಜೊತೆಲ್ಲ ಹಾಕಿ ಹುರಿದ್ರೆ ಒಂದು 5 ನಿಮಿಷಕ್ಕೆಲ್ಲ ಹುರಿದೋಗ್ಬಿಡುತ್ತೆ. ನಾವು ಟೊಮೊಟೊ ಆಗಲಿ ಪಾಲಕ್ ಆಗಲಿ ಹಾಕಿದ್ದೀವಿ ಅಂತ ಕಾಣಿಸೋದೇ ಇಲ್ಲ. ನೋಡಿ, ಫುಲ್ ಡ್ರೈ ಆಗಿದೆ. ಇವಾಗ ಮಸಾಲ ಏನು ರುಬ್ಬಿದ್ವಲ್ಲ ಅದು ಹಾಕೋಣ. ಒಂಚೂರು ನೀರು ಇರಬಾರ್ದು, ಅಲ್ಲಿ ತನಕ ಹುರ್ಕೋಬೇಕು. ಇವಾಗ ಹಾಕ್ತಾಯಿದ್ದೀನಿ ಮಸಾಲಾನ. ಮಸಾಲ ಹಾಕಿ ಒಂದು 5 ನಿಮಿಷ ಬಿಟ್ಬಿಡಿ, ಮಿಕ್ಸ್ ಮಾಡಿ ಮಟನ್ ಜೊತೆಗೆ. ಆಮೇಲೆ ನೀರು ಹಾಕಿ. ಇವಾಗ ಜೊತೆಯಲ್ಲೇ ನೀರು ಹಾಕಿಬಿಟ್ರೆ ಅದು ಮಟನ್ಗೆ ಅದು ಸೆಟ್ಟಾಗಲ್ಲ ಮಸಾಲ. ಒಂದು 5 ನಿಮಿಷ ಬಿಟ್ಟು ಹಾಕಿದರೆ ಮಸಾಲ ಎಲ್ಲ ಅದು ಇಟ್ಕೊಳ್ಳುತ್ತೆ. ಆಮೇಲೆ ನೀರು ಹಾಕಬೇಕು ನೀವು. ಇವಾಗೆಲ್ಲ ಇಟ್ಕೊಂಡಿದೆ ಮಸಾಲ, ಮಟನ್ಗೆ ಇಟ್ಕೊಂಡಿದೆ. ಇವಾಗ ನೀರು ಹಾಕೋಣ.
ಈ ಸಾಂಬಾರು ತುಂಬ ಗಟ್ಟಿಯಾಗೂ ಇರಬಾರ್ದು, ನೀರು ಥರನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇವಾಗ ನೀರು ಎಕ್ಸ್ಟ್ರಾ ಹಾಕಿದ್ದೀವಲ್ಲ, ಅದಕ್ಕೆ ಮಾತ್ರ ಉಪ್ಪು ಹಾಕಬೇಕು. ಯಾಕಂದರೆ ಆವಾಗಲೇ ನಾವು ಮಟನ್ಗೆ ಉಪ್ಪು ಹಾಕ್ಬಿಟ್ಟಿದ್ದೀವಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಿ. 3 ವಿಸಿಲ್ ಕೂಗಿಸಿ. ಮುಚ್ಚಿಟ್ಬಿಟ್ಟಿದ್ದೀನಿ ನಾನು ಇವಾಗ. ಆಗಿದೆ, 3 ವಿಸಿಲ್ ಆಗಿದೆ ನೋಡಿ, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ತುಂಬ ಗಟ್ಟಿಯಾಗೂ ಇಲ್ಲ, ತೆಳ್ಳಗೂ ಇಲ್ಲ, ಮೀಡಿಯಮ್ ಆಗಿದೆ. ಒಂದು ಕಡೆ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ ನಾನು. ಅದು ನಾಯಿಗಳಿಗೆ ಬೇಕು ಅಂತ ಹೇಳಿಬಿಟ್ಟು, ಮನೇಲಿ ತಲೆ ಸಾಂಬಾರು ಯಾರು ತಿನ್ನಲ್ವೋ ಅವ್ರಿಗೆ ಚಿಕನ್ನು ಮತ್ತು ನಾಯಿಗಳಿಗೆ ಅಂತ ಹೇಳಿ ಸಪ್ರೇಟ್ ಮಾಡ್ತಿದ್ದೀನಿ ನೋಡಿ. ಇವಾಗ ಆಗಿದೆ. ಒಂದು ಕಡೆ ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಮಾಡಿ ನೋಡಿ ಈ ಥರ.